ಹಲೋ ಗಾಯ್ಸ್, ಈಗ ರಾಣಿ ಝರಿ ವ್ಯೂ ಪಾಯಿಂಟಿಗೆ ಬಂದ್ವಿ. ಅಂದರೆ ಇಲ್ಲಿಂದ 4 ಕಿಲೋಮೀಟರ್ ಟ್ರೆಕ್ ಮಾಡಬೇಕು. ಸೊ ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಶಶಿ ಅಣ್ಣ, ಹಾಯ್ ಹಾಯ್. ಈ ಥರ ಅಲ್ಲ, ದೇವ್ರ ಮನೆ ವ್ಯೂ ಪಾಯಿಂಟಲ್ಲಿ ಹೇಳಿದಲ್ಲ ಆ ಥರ ಹೇಳು.
ಸರ್ ಹೆಂಗ ನಾನು ಛತ್ರಿ ಅಳಿಸ್ಕೊಂಡಿದ್ದೀನಿ, ಇವರು ಛತ್ರಿ ಅಳಿಸ್ಕೊಂಡಿದ್ದಾರೆ. ನನಗೆ ಹೇಳ್ಬೇಕು ತಾನೆ ಮಳೆ ಬರ್ತಿಲ್ಲ ಅಂತ. ಮುಂದೆ ಹೋಗ್ತಿದ್ದಾರೆ ಭೂಷಣ್ ಸರ್ ಮಳೆ ಬರ್ತಿದೆ ಛತ್ರಿ ಆಫ್ ಮಾಡಿ ಅಂತ.
ಆಫ್ ಮಾಡಿ,
ಆಹಾ ವಾಹ್, ಇದಪ್ಪ ಇವತ್ತಿನ ಕನ್ನಡ ಭಾಷೆ. ಇನ್ನೊಂಚೂರು ಹಾಳು ಮಾಡೋದನ್ನ ಕೇಳೋದಕ್ಕೆ ಬಹಳ ಚೆನ್ನಾಗಿರುತ್ತೆ.
ಆಫ್ ಮಾಡಿ ಅಂದ್ರೆ ಏನು?
ಮುಂದೆ ನಾನು ಹೂವು ಕಿಲೋದು ಎಲೆ ಕಿಲೋದು ಬರೀ ಇದೇ ಆಯ್ತು ಇವ್ರದ್ದು.
ಎಲ್ಲಿಗೆ ಹೋಯ್ತವ್ರು ಇವರು? ಶಶಿ ಅಣ್ಣ ಅವ್ರು ನಮ್ಮ ಸಿಬಿಕಾಯಿ ಕೀಳ್ತವ್ರೆ.
ಬೈಕೆ
ಇಲ್ಲಿ ಲಾಸ್ಟಿಗೆ ಶಶಿ ಅಣ್ಣ ಬಕ್ರ.
ಹಳೆ ಕಬ್ಣ ಹಳೆ ಪ್ಲಾಸ್ಟಿಕ್ ರೀ, ಯಾರವರ ಕೊಡುವುದವೇನ್ರಿ?
ಪ್ಲಾಸ್ಟಿಕ್ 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 30 ರೂಪಾಯಿ.
ನೀರ ಎಲ್ಲ ಇಟ್ಕೊಂಡಿಯಲ್ಲ ಅದಕ್ಕೆ.
ಅದಕ್ಕ ರೇ ಇರ್ಲಿ ಕೊಡಿ.
ಅಲ್ಲಿ ಫಾಲ್ಸ್.
ಯಾಕೆ ಬಂದ್ಬಿಡಿ
ಮೇಡಮ್, ಇಲ್ಲಿ ಛತ್ರಿ ತೆಗೀರಿ, ನಿಮ್ಮ ಅಭಿಪ್ರಾಯ ಹೇಳಿ.
ನಾನೇನು ಹೇಳಲ್ಲ ಸರ್.
ಯಾಕೆ?
ಏನ್ ಅಭಿಪ್ರಾಯ ಹೇಳ್ಬೇಕು? ಸುಮ್ಮನೆ ಸರ್, ಆಫ್ ಮಾಡಿ ಸರ್.
ಹೇಳಿ ಹೇಳಿ ಅಣ್ಣ, ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಒಂದ್ 4 ಕಿಲೋಮೀಟರ್ ಹತ್ತಿದ ಮೇಲೆ ಹೇಳ್ತೀವಿ. ಇವಾಗ
ಮರ ಬಿದ್ದಿದೆ, ಮರ ಬಿದ್ದಿದೆ.
ನಾನೆಲ್ಲ ಮರ ಅದು.
ಅರ್ಚನಾ ಮೇಡಮ್, ನಿಮ್ಮ ಅಭಿಪ್ರಾಯ? ಏನಿಲ್ಲ, ಅದಕ್ಕೇನಿಲ್ಲ, ಹೇಳ್ಬೇಕು.
ಆಫ್ಟರ್ ಜರಿ.
ಆಫ್ಟರ್ ಜರಿ. ಶಶಿ ಅಣ್ಣ ಏನೋ ಹೇಳ್ತಿದ್ದ ಅಟ್ಲೀಸ್ಟ್. ನಾಯನ ಮೇಡಮ್, ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯ ಹತ್ತಿದ ಮೇಲೆ ಹೇಳ್ತೆ.
ಒದ್ರಕ್ ಶುರು ಮಾಡ್ತಾರೆ ಈಗ.
ನಂಗೆ ಈ ತರ ನೇಚರ್ ಏನೋ ಹೊಸದೇನೋ ಅಂತ ಅನ್ಸ್ತಿಲ್ಲ, ಯಾಕಂದ್ರೆ I am from Coorg. So ಈ ತರ ನೇಚರ್ ನಮ್ಗೆ ಹೊಸದಲ್ಲ, ಬಟ್ ಜರಿ ಹೊಸದು. ಅಲ್ಲಿ ನಮ್ಮೂರೆಲ್ಲ ಜರಿ ಇದೆ, ಆದ್ರೆ ಇದು ಸ್ವಲ್ಪ ಹೊಸ ತರ ಫೀಲ್.
ಉಸಿರಾಡಿ ಉಸಿರಾಡಿ. ಏಯ್ ಅಮ್ಮಂಗೆ ನೀರು ಕೊಡ್ರು. ಚಾ
ಏನು
ಏಡಿ ಏಡಿ ಫ್ರೆಂಡ್ಸ್, ಸುಮ್ಮನಿರಲ್ಲ ಇದೆಲ್ಲ.
ಸಾಯಿಸ್ಬಿಡಿ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ.
ಏಡಿ ಫ್ರೆಂಡ್ಸ್. ಅದಕ್ಕೆ ಕಚ್ತು ಈಗ. ಇದು ಗೋಪ್ರೋ ಕಣ್ಣಿಗೆ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ತುಂಬ ಸ್ಟೀಫ್ ಆಗಿದೆ, ಹಿಂಗಿದೆ ಮೇಲಕ್ಕೆ. ಜೊತೆಗೆ ಹಳ್ಳಗುಂಡಿ ರೋಡ್ ಬೇರೆ. ಮಾಮೂಲಿ ಬೈಕು ಕಾರು ಅಂತೂ ಹತ್ತೋದಕ್ಕೆ ಆಗೋದೇ ಇಲ್ಲ, ಚಾನ್ಸೇ ಇಲ್ಲ.
ಇದು ಹೆಂಗಿದೆ ನೋಡಿ, ಒಳ್ಳೆ ಇದು ಸ್ಪೂನಲ್ಲಿ ಹಿಂಗೆ ಹಾಕಿ ಕೇಕ್ನ ಬಕ್ಕಂತಾರಲ್ಲ ಆ ಥರ ಕೇಕ್ನ ಹಿಂಗೆ ಸ್ಕೂಪ್ ತಕೊಂಡಂಗೆ ಕಾಣಿಸ್ತಾರೆ. Super.
1 hour later.
Bye.
ಮಾಡಿ ಮಾಡಿ ಮಾಡಿ, ಚಂದ ಇರುತ್ತೆ.
ಹೇಳ ಥರ ವಿಡಿಯೋ ಮಾಡ್ಕೊಂಡು ಬೀಳ್ತೀನಿ ಅಂತ. ಚಲೋ, ಓಕೆ ಗಾಯ್ಸ್, ಬಾಯ್. ನಿಮ್ಮ ಹೆಸರು?
Deepa.
Bye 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 bro. ಮನೆ ಚಿನ್ನಿ ಮುರಿ ಅವನಪ್ಪ ಅವನಪ್ಪ ಬಂಗರಿ ಯಾಕೆ ನಡೀತಿದ್ಯಾ ಬಾಳಲ್ಲಿ? ಉಚ್ಚು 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 ಹೋಗು, ಎಣ್ಣೆ ಬೇಡ. ಹಲೋ ಗಾಯ್ಸ್, ಮತ್ತೆ ಇವಾಗ ನಾವು ಕೊಟ್ಟಿಗೆಹಾರ, ಸಾರಿ ಕೊಟ್ಟಿಗೆಹಾರ ಅಂತಿದ್ದೀನಿ, ಏನದು rani jhari ಎಲ್ಲನೂ ನೋಡಿಕೊಂಡು ಈಗ ವಾಪಸ್ ಕೊಟ್ಟಿಗೆಹಾರದ ಕಡೆ ಹೋಗ್ತಿದ್ದೀವಿ. ರಾಣಿ ಝರಿಲಿ ಯಾವ ಯಾವ ಥರ ಎಂಜಾಯ್ ಮಾಡಿದ್ವಿ ಅನ್ನೋದೆಲ್ಲ ನೀವು ನೋಡಿದ್ದೀರ ಆಲ್ರೆಡಿ. ಸೂಪರ್ವಾಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಸೊ ಇಲ್ಲಿ ತನಕ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬಕ್ರಬೈಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ, ಬಟ್ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬಾಯ್.
ಬೇಡ ಬೇಡ, ಹೀರೆಕಾಯಿ ಬಜ್ಜಿ ಕೊಡಿ. ನಾವೆಲ್ಲಿ ಕೂರೋದು? 3 ಜನಕ್ಕೆ ಜಾಗ ಇದೆಯಾ? ಹೌದೌದು.
ಹಾಂ, ಟೈಮು 3:41. ಆಹಾ, ನಾವು ಕೊಟ್ಟಿಗೆಹಾರದಲ್ಲಿ ನೀರು ದೋಸೆ ಎಲ್ಲ ತಿನ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಬೇಲೂರು ಹಾಸನ್ ಹೈವೇಲಿದ್ದೀವಿ. ನಾವು ಬೇಲೂರು ಬಿಟ್ಟಾಯಿತು ಆಲ್ರೆಡಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಹಾಸನ ಹೋಗ್ತೀವಿ. ಸೊ ಈಗ ಇನ್ನೊಂದು ಅರ್ಧ ಗಂಟೆ, ಇನ್ನೊಂದು 20 ನಿಮಿಷ ಅರ್ಧ ಗಂಟೆಲೆಲ್ಲ ನಾವು ಹಾಸನಿಗೆ ಹೋಗ್ತೀವಿ, 4:15 ಎಲ್ಲ. ಸೊ ಇದೊಂದು ಅಪ್ಡೇಟ್ ಕೊಡಬೇಕಾಗಿತ್ತು, ಅದಕ್ಕಾಗಿ ಒಂದು ಕ್ಯಾಮ್ರಾ ಆನ್ ಮಾಡಿದೆ. ಠಡಾ, ಬ್ಯಾಕ್ ಟು ಹಾಸನ್. ಟೈಮು 5 ಗಂಟೆ. ಹಾಸನಿಗೆ ಎಲ್ಲರೂ ಸೇಫಾಗಿ ಬಂದ್ವಿ. ಎಲ್ಲರೂ ಈಗ ಮನೆಗೆ ಹೋಗಿ, ನಾನು ಕೂಡ ಮನೆಗೆ ಹೋಗ್ತಾ ಇದ್ದೀನಿ.
ಹೋಗಿ ಟ್ರಿಪ್ಪು ಪ್ಲ್ಯಾನ್ ಮಾಡಿದ್ದೆ ಬೇರೆ ಕಡೆ ಎಲ್ಲಿಗೋ, ಬಟ್ ಹೋಗಿದ್ದೆಲ್ಲಿಗೋ, ಬಟ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋನ ಇಲ್ಲಿ ತನಕ ನೋಡ್ತಿದ್ರೆ ಒಂದು ಲೈಕ್ ಮತ್ತು ನಿಮ್ಮ ಫ್ಯಾಮಿಲಿಗೊಂದು ಶೇರ್, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. Signing off, Time Traveler. Bye.